ಶಾಸ್ತ್ರಗಳನ್ನು ಎಷ್ಟೋ ಓದಿದ್ರು, ಎಷ್ಟೋ ಪಾಂಡಿತ್ಯವನ್ನು ಸಾಧಿಸಿದ್ರೂ ಕೊನೆ ಕಾಲದಲ್ಲಿ ಶಾಸ್ತ್ರಗಳು ಬರುವುದಿಲ್ಲ. ಶಂಕರಾಚಾರ್ಯರು ಹೇಳ್ತಾರೆ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ದುಃಖಂಕರಣೆ. ಎಂಥ ಪಾಠ ಮಾಡಿದ್ರು, ಎಂಥ ವೇದಾಂತ ಓದಿದ್ರು, ಎಷ್ಟು ದೊಡ್ಡ ಪಂಡಿತ ಆಗಿ ಎಲ್ಲ ವೇದಗಳನ್ನು ಬೈಹಾರ್ಟ್ ಮಾಡಿದರೂ ಕೂಡ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ, ಕೊನೆ ಕ್ಷಣ ಬಂದಾಗ ನಾವೇನಿದು ಹರಿಕೃಷ್ಣ ಹರಿಕೃಷ್ಣ ಅಂತ ಹೇಳಿ ಕೈ ಮೇಲೆ ಮಾಡಿ ಜಂಪ್ ಮಾಡ್ತೀವಲ್ಲ, ಅದೇ ಕೆಲಸಕ್ಕೆ ಬರೋದು, ಬೇರೆ ಯಾವುದು ಬರುವುದಿಲ್ಲ, ಬೇರೆ ಯಾವುದು ಕೂಡ ಬರುವುದಿಲ್ಲ. ಯಾವ ತಪಸ್ಸೆ ಮಾಡಿದ್ರು ಕೂಡ ಅದು ಸಹಾಯಕ್ಕೆ ಬರುವುದಿಲ್ಲ, ಎಂತಹ ದೊಡ್ಡ ದಾನ ಮಾಡಿದರೂ ಕೂಡ ಅದು ಸಹಾಯಕ್ಕೆ ಬರುವುದಿಲ್ಲ. ಕೃಷ್ಣ ಹೇಳುದು ಸತತಂ ಕೀರ್ತಯಂತೋ ಮಾಂ, ಯಾವಾಗಲೂ ಕೂಡ ನನ್ನ ನಾಮಸ್ಮರಣೆ ಮಾಡಿ, ನನ್ನ ಕೀರ್ತನೆ ಮಾಡಿ.